ಸಂಶೋಧನೆಗೆ ಸಂಬಂಧಿಸಿದಂತೆ ಅದರ ಉದ್ದೇಶ ಏನು, ಅದರ ಸ್ವರೂಪ ಏನು, ಅದರ ವ್ಯಾಪ್ತಿ ಏನು ಅನ್ನೋದ್ರ ಬಗ್ಗೆ ಒಂದು ಕಡೆ ಎಲ್ಲೋ ಒಂದು ಕಡೆ ಪ್ರಶ್ನೆ ಬರ್ತಕ್ಕಂಥದ್ದು. ಅದಕ್ಕೆ ವಿದ್ಯಾರ್ಥಿಗಳ ಉಪಯೋಗಕ್ಕಾಗಿ ಈ ಒಂದು ವಿಷಯವನ್ನು ಇವತ್ತು ನಾನು ವಿಡಿಯೋ ಮಾಡಿ ವಿದ್ಯಾರ್ಥಿಗಳಿಗೆ ಬಿಡ್ತಾ ಇದ್ದೀನಿ. ಇಲ್ಲಿ ಸಂಶೋಧನೆ ಬಗ್ಗೆ ಈಗಾಗಲೇ ವಿದ್ಯಾರ್ಥಿಗಳಿಗೆ ನಾವು ಮೊದಲನೆಯ ಘಟಕದಲ್ಲಿ ಸಂಶೋಧನೆ ಅಂದರೆ ಏನು, ಸಂಶೋಧನೆ ಅಂತಕ್ಕಂಥ ಪದ ಯಾವ ರೀತಿಯಾಗಿ ಬಂದಿದೆ, ಸಂಶೋಧನೆಯನ್ನು ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ, ಅದ್ರ ಜೊತೆಗೆ ಸಂಶೋಧನೆಯ ಪ್ರಮುಖ ಲಕ್ಷಣಗಳು, ಸಂಶೋಧನೆಯ ಹಂತಗಳು, ಸಂಶೋಧನೆಗಳನ್ನು ಸಂಶೋಧನೆ ಕೈಗೊಳ್ಳಬೇಕಾದಂಥ ಸಂದರ್ಭದಲ್ಲಿ ನಾವು ಏನೇನು ಮಾಡಬೇಕು, ಅದರ ಜೊತೆಗೆ ಎಲ್ಲವುಗಳನ್ನು ಅಧ್ಯಯನ ಮಾಡಿದ್ದೀವಿ. ಆದರೆ ಈಗ ಒಂದಿಷ್ಟು ಸಂಕ್ಷಿಪ್ತವಾಗಿ ಸಂಶೋಧನೆಯ ಉದ್ದೇಶ ಮತ್ತು ಸ್ವರೂಪ, ವ್ಯಾಪ್ತಿಯ ಬಗ್ಗೆ ಒಂದಿಷ್ಟು ನಾವು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಸಂಶೋಧನೆಗೆ ಸಂಬಂಧಿಸಿದಂತೆ ಉದ್ದೇಶ, ಸ್ವರೂಪ, ವ್ಯಾಪ್ತಿ ಒಂದೇ ತೆರನಾಗಿ ಬರ್ತಕ್ಕಂಥವು ಕೂಡ ಇರೋದರಿಂದ ಯಾವುದೇ ಸಂದರ್ಭದ ಪ್ರಶ್ನೆಯನ್ನು ಕೇಳಿದಾಗ ಇದನ್ನೇ ನೀವು ಉತ್ತರಿಸಬೇಕು ಅನ್ನೋದು. ಮನುಷ್ಯನಿಗೆ ತನ್ನ ಸುತ್ತಮುತ್ತಲಿನ ಜಗತ್ತು ರಹಸ್ಯಮಯ ಆಗಿ ಕಾಣುತ್ತೆ. ಇಲ್ಲಿ ಪಂಚಮಹಾಭೂತಗಳಿದ್ದಾವೆ, ಅವುಗಳಿಗೆ ಗುಣ ವಿಶೇಷಗಳಿದ್ದಾವೆ. ಸೂರ್ಯ ಆಗಲಿ, ಚಂದ್ರ, ನಕ್ಷತ್ರಗಳಾಗಲಿ, ಋತುಭೇದಗಳಾಗಲಿ, ಕಾಲಮಾನಗಳಾಗಲಿ, ಅಲ್ಲಿ ಹಗಲಿರುಳು, ಜೀವರಾಶಿ ಮುಂತಾದವುಗಳನ್ನೆಲ್ಲ ಅವನಿಗೆ ಆಶ್ಚರ್ಯವಾಗಿ ಕಾಣ್ತಕ್ಕಂಥದ್ದನ್ನು ನಾವು ನೋಡೋಕ್ಕೆ ಸಾಧ್ಯತೆ ಇದೆ. ಮಳೆ ಯಾವ ರೀತಿಯಾಗಿ ಬರುತ್ತೆ, ಆ ಸೂರ್ಯ ಮೂಡೋದು, ಆಯಾ ಕಾಲಘಟ್ಟದಲ್ಲಿ ಕಾಲಮಾನ ಬದಲಾವಣೆ ಆಗೋದು, ಅದ್ರ ಜೊತೆಗೆ ಪಂಚಮಹಾಭೂತಗಳಲ್ಲಿ ಎಲ್ಲವೂ ಕೂಡ ನಮಗೆ ದೊರೆಯುತ್ತಲ್ಲ, ಇದೊಂದಿಷ್ಟು ವಿಶೇಷವಾಗಿ ಆಶ್ಚರ್ಯವಾಗಿ ಕಾಣ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇನ್ನಿಲ್ಲಿ ಇವೆಲ್ಲವೂ ಹೇಗೆ ಆದವು, ಪಂಚಮಹಾಭೂತ ಯಾವ ರೀತಿಯಾಗಿ, ಭೂಮಿ ಯಾವ ರೀತಿಯಾಗಿ ಹುಟ್ಕೊಳ್ತು, ಸೂರ್ಯ ಯಾವ ರೀತಿಯಾಗಿ ಹುಟ್ಕೊಂಡ, ಚಂದ್ರ, ಗಾಳಿ, ಮಳೆ, ಇವು ಇವುಗಳ ಬಗ್ಗೆ ನಾವು ಒಂದಿಷ್ಟು ಆಶ್ಚರ್ಯವಾಗಿ ನೋಡೋಕ್ಕೂ ಕೂಡ ಸಾಧ್ಯತೆ ಇದೆ. ಇವು ಇವೆಲ್ಲವೂ ಹೇಗೆ ಆದವು ಅಥವಾ ಯಾವಾಗ ಆದವು ಎಂಬುದ್ರ ಬಗ್ಗೆ ಕುರಿತು ಮಾನವ ಚಿಂತನೆ ಮಾಡ್ತಾನೇ ಬಂದಿದ್ದಾನೆ. ಭಾಳಷ್ಟು ದಿನದಿಂದಲೂ ಕೂಡ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದಂತೀವಲ್ಲ, ಮೊದಲು ಮನುಷ್ಯ ಯಾವ ರೀತಿಯಾಗಿ ಇಲ್ಲಿ ಹುಟ್ಟಿದ, ಇದಕ್ಕೇನು ಕಾರಣ, ದೇವರು ಎಲ್ಲಿದ್ದಾನೆ ಅನ್ನೋ ಅನ್ನುವಂಥ ಅನೇಕ ಪ್ರಶ್ನೆಗಳು ಬಂದಾಗ ಇಲ್ಲಿ ಚಿಂತನೆಗಳು ಪ್ರಾರಂಭವಾಗ್ತವೆ. ಕೆಲವೊಂದಿಷ್ಟು ತತ್ವಜ್ಞಾನಿಗಳು ತಮ್ಮದೇ ರೀತಿಯಾದಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದನ್ನು ಕೂಡ ಕಾಣ್ತೀವಿ. ವೈಜ್ಞಾನಿಕವಾಗಿ ಅವುಗಳನ್ನು ಗುರುತಿಸೋಕ್ಕೂ ಕೂಡ ನಾವು ಪ್ರಯತ್ನ ಪಟ್ಟಿದ್ದೀವಿ. ಈ ಎರಡರಿಂದಲೂ ಕೂಡ ಆ ಬಲದಿಂದಲೂ ಆ ವಿಷಯವನ್ನು ಹೊರಗೆ ಹಚ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಲ್ಲ, ಅದರ ಜೊತೆಗೆ ಚಿಂತನೆಯ ಆ ಪರಿಣಾಮದಿಂದ ನಮ್ಮ ನಮ್ಮಲ್ಲಿ ಭೇದ, ಅಲ್ಲಿ ಯಾವ ರೀತಿಯಾದಂತಹ ವಿಚಾರಗಳಿದ್ದಾವೆ, ಭಿನ್ನ ಭಿನ್ನವಾದಂಥ ವಿಚಾರಗಳು ಬರ್ತಕ್ಕಂಥವು. ಅದ್ರ ಜೊತೆಗೆ ಉಪನಿಷತ್ತುಗಳು, ಗೀತೆ, ಪುರಾಣ, ಧರ್ಮಶಾಸ್ತ್ರ, ಮಹಾಕಾವ್ಯಗಳು, ಕಾವ್ಯಶಾಸ್ತ್ರ ಇತ್ಯಾದಿ ಕೃತಿಗಳನ್ನು ಹೊರತರಕ್ಕೆ ಸಾಧ್ಯತೆ ಇದೆ. ಕಾರಣ ಏನು ಅಂತಂದರೆ, ಇವುಗಳ ಬಗ್ಗೆ ಅಧ್ಯಯನ ಮಾಡ್ತಾ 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 ನಾವು ಅನೇಕ ವಿಷಯಗಳನ್ನು ತಿಳಿತಾ ಬಂದಿದ್ದೀವಿ. ಗಣಿತ ಆಗಲಿ, ಜ್ಯೋತಿಷ್ಯ ಆಗಲಿ, ಆಯುರ್ವೇದ ಮುಂತಾದವುಗಳು ಕೂಡ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅಂತಂದರೆ ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ಭಾಷೆಯ ಮೂಲಕ ವ್ಯಕ್ತವಾಗ್ತಕ್ಕಂಥ ವಿಚಾರಗಳನ್ನು, ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಅಲ್ಲಿ ಶಿಕ್ಷಾ, ವ್ಯಾಕರಣ, ಛಂದೋಲಂಕಾರ, ರಸ, ಭಾವಾದಿಗಳನ್ನು, ಈ ವಿಚಾರಗಳನ್ನು ಕೂಡ ಸಂಶೋಧನೆಯಲ್ಲಿ ಅದರ ಫಲವಾಗಿಯೇ ಇವತ್ತು ಜಿಜ್ಞಾಸೆಗಳಿಗೆ ಕೆಲವೊಂದಿಷ್ಟು ವಿಚಾರಗಳು, ಧರ್ಮ, ಸಂಸ್ಕೃತಿ, ರಾಷ್ಟ್ರೀಯತೆ, ರಾಷ್ಟ್ರನೀತಿ, ಸಮಾಜ ನೀತಿ, ಅರ್ಥನೀತಿ, ಪುರುಷಾರ್ಥ ವಿವೇಚನೆ ಇವೆಲ್ಲವುಗಳನ್ನು ಕೂಡ ನಾವು ಸಂಶೋಧನೆಯ ಆವಿಷ್ಕಾರದಲ್ಲಿ ಗುರುತಿಸಿಕೊಂಡು ಅಧ್ಯಯನ ಮಾಡಿ ಅವುಗಳನ್ನೆಲ್ಲ ಮನನ ಮಾಡಿಕೊಂಡು ಅವುಗಳ ಕುರಿತು ನೂತನ ಸಂಶೋಧನೆಯ ವಸ್ತು ದೊರೀತಕ್ಕಂಥದ್ದನ್ನು ಕೂಡ ಮಾಡಿದ್ದೀವಿ. ಇದು ಒಂದಿಷ್ಟು ಉದ್ದೇಶ, ಏನೇನು ಉದ್ದೇಶಗಳಿದ್ದಾವೆ ಸಂಶೋಧನೆಯಲ್ಲಿ ಎಲ್ಲವುಗಳನ್ನು ಗುರುತಿಸ್ಕೊಳ್ತಕ್ಕಂಥ ಉದ್ದೇಶವನ್ನು ನಾವು ಹೊಂದಿದ್ದೀವಿ ಅಂತಕ್ಕಂಥದ್ದು. ಇವತ್ತು ವಿಶ್ವವಿದ್ಯಾಲಯದ ಧನ ಧನ ಸಹಾಯ ಆಯೋಗದಿಂದ ಶೋಧ ನಿಯಮಾವಳಿಗಳನ್ನು ಕೂಡ ಗುರುತಿಸ್ಕೊಳ್ತೀವಿ. ಅವು ಯಾವ ರೀತಿಯಾಗಿರಬೇಕು, ತಥ್ಯ ಅನುಸಂಧಾನವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ತಥ್ಯ ವ್ಯಾಖ್ಯೆಗಳನ್ನು ಕೂಡ ಗುರುತಿಸ್ಕೊಳ್ತಕ್ಕಂಥದ್ದು, ಜ್ಞಾನ ಕ್ಷೇತ್ರಕ್ಕೆ ಸೀಮಿತವಾಗ್ತಕ್ಕಂಥ ವಿಚಾರಗಳನ್ನು, ವೈಜ್ಞಾನಿಕ ಶೈಲಿಯ ಇವುಗಳ ಜೊತೆಗೆ ದೊರೀತಕ್ಕಂಥ ಸಾಮಗ್ರಿಗಳನ್ನು ವ್ಯವಸ್ಥಿತವಾಗಿ ರೂಪಿಸ್ಕೊಳ್ತಕ್ಕಂಥದ್ದು, ಜೋಡಿಸ್ತಕ್ಕಂಥದ್ದು, ಅದ್ರ ಜೊತೆಗೆ ಆಲೋಚನೆ ಮಾಡಿ ಅದರಲ್ಲಿ ರೂಪ ರೂಪ ನಿಷ್ಪತ್ತಿ ಯಾವ ರೀತಿಯಾಗಿದ್ದಾವೆ ಒಟ್ಟಾರೆಯಾಗಿ ಸೇರಿಸ್ಕೊಂಡು ಸಂಶೋಧನೆಯ ಅದರ ಉದ್ದೇಶ, ಅದರ ಸಂಕಲ್ಪಗಳನ್ನು ಮಾಡಿಕೊಂಡು ಏನೇನು ನಾವು ಮಾಡಬೇಕು ಅನ್ನೋದನ್ನು ಕೂಡ ಒಂದಿಷ್ಟು ಅದರ ಅದಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ವಿಷಯಗಳನ್ನು ಕೂಡ ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಅಲ್ಲಿ ಮೊದಲನೇದು ಹೊಸ ವಿಷಯಗಳ ಅನ್ವೇಷಣೆ ಮಾಡಬೇಕಾಗತ್ತೆ. ಆ ಬೇರೆ ಬೇರೆ ಕಡೆಗೆ ನಾವು ಸಂಗ್ರಹಿಸಿಡತಕ್ಕಂಥ ಅನೇಕ ವಿಷಯಗಳನ್ನು ಗುರುತಿಸ್ಕೊಂಡು, ನಾವು ಮೊದಲು ಹೇಳಿದ್ದೀನಿ ನಿಮಗೆ, ಕ್ಷೇತ್ರ ಕಾರ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾದಂಥ ಕ್ಷೇತ್ರ ಕಾರ್ಯ ಕೈಗೊಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾದಂಥ ತಯಾರಿಯನ್ನು ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಕೆಲವೊಂದಿಷ್ಟು ಜನರನ್ನು ಗುರುತಿಸ್ಕೊಂಡು ಹೊಸ ಸಂಶೋಧನೆಗೆ ಒಳಪಡ ಒಳಪಡಬಾರ್ದು ಒಳಪಡಬೇಕಾದಂಥ ವಿಷಯಗಳು ಯಾವಿದ್ದಾವೆ, ಅವುಗಳನ್ನು ನಾವು ಯಾವ ರೀತಿಯಾಗಿ ಗುರುತಿಸ್ಕೊಳ್ಬೇಕಾಗಿದೆ, ಹೊಸ ವಿಷಯಗಳನ್ನು ಯಾವ ರೀತಿಯಾಗಿ ನಾವು ಸೇರಿಸಿಕೊಳ್ಬೇಕಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ಗುರುತಿಸ್ಕೊಳ್ಬೇಕು. ಅದ್ರ ಜೊತೆಗೆ ವ್ಯವಸ್ಥಿತ ರೂಪದ ಜೋಡಣೆ ಬಹಳ ಮಹತ್ವದ್ದು. ಅಲ್ಲಿಂದ ತಂದು ಇಲ್ಲಿಂದು, ಇಲ್ಲಿಂದ ತಂದು ಅಲ್ಲಿಂದ ನಾವು ಮಾಡೋಕ್ಕೆ ಬರೋದಿಲ್ಲ. ಅಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ನಾವು ಜೋಡಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಭಾಳ ವಿಶೇಷವಾಗಿ ಗಮನಿಸಬೇಕು ಅನ್ನೋದು. ಇನ್ನು ಜ್ಞಾನದ ಅಭಿವೃದ್ಧಿ, ಪ್ರತಿಯೊಬ್ಬರಿಗೂ ಕೂಡ ಜ್ಞಾನದ ದಾಹ ಇದ್ದೇ ಇರುತ್ತೆ. ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಬೇಕಾಗಿತ್ತು, ನಾವು ನಮ್ಮ ಜ್ಞಾನವನ್ನು ವಿಸ್ತಾರ ಮಾಡ್ಕೊಳ್ಬೇಕಾಗಿತ್ತು ಅಂತಂದರೆ ಹೊಸ ಹೊಸ ವಿಷಯಗಳನ್ನು ಸಂಶೋಧನೆ ಮಾಡೋದ್ರ ಮೂಲಕ, ಹೊಸ ಹೊಸ ವಿಷಯಗಳನ್ನು ಅರ್ಥೈಸ್ಕೊಳ್ಳೋದ್ರ ಮೂಲಕ ನಾವು ಏನು ಮಾಡಬೇಕಾಗತ್ತೆ, ಈ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೇಕಾಗತ್ತೆ, ಪ್ರಗತಿ ಸಾಧನೆ ಮಾಡಬೇಕಾಗತ್ತೆ. ಇವತ್ತು ಟಿ ವಿ, ರೇಡಿಯೋ, ವಿಮಾನ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ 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 ಹೊಸ ಆವಿಷ್ಕಾರಕ್ಕೆ ಒಳಪಡ್ತಕ್ಕಂಥ ಸಂದರ್ಭ ಯಾವ ರೀತಿಯಾಗಿದೆ ಅಲ್ಲ, ಅದನ್ನು ಕೂಡ ಇಲ್ಲಿ ನಾವು ಗಮನಿಸ್ಕೊಳ್ಬೇಕು. ಇನ್ನು ಸುತ್ತಲಿನ ಪರಿಸರದೊಂದಿಗೆ ನಿಕಟವಾದಂಥ ಸಂಪರ್ಕ, ನಮ್ಮ ಪರಿಸರ ಇದೆ, ಪರಿಸರದ ಜೊತೆಗೆ ನಾವು ನಿಕಟವಾದಂತಹ ಸಂಪರ್ಕವನ್ನು ಹೊಂದ್ಕೊಳ್ಬೇಕಾಗತ್ತೆ. ಪರಿಸರದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ, ಆ ಬದಲಾವಣೆಗೆ ಯಾವ ರೀತಿಯಾದಂಥ ಕಾರಣಗಳಿದ್ದಾವೆ, ಅವುಗಳನ್ನೆಲ್ಲ ಒಂದಿಷ್ಟು ಗುರುತಿಸ್ಕೊಂಡು ಅಂಚೆ, ಪತ್ರಿಕೆ, ರೈಲ್ವೆ, ಟೆಲಿಫೋನ್ದಲ್ಲಿ ಭಾಳಷ್ಟು ಇವತ್ತು ಬದಲಾವಣೆಗಳು, ಆವಿಷ್ಕಾರಗಳು ಹುಟ್ಟತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ ಅಂತಕ್ಕಂಥದ್ದು. ಇನ್ನಿಲ್ಲಿ ವೈಜ್ಞಾನಿಕ ಕ್ರಮದ ಮೂಲಕ ಅರ್ಥಪೂರ್ಣ ಪ್ರಶ್ನೆಯನ್ನು ಮಾಡ್ಕೊಳ್ಬೇಕಾಗಿದೆ. ನಾವು ಇವತ್ತು ಎಲ್ಲವುಗಳನ್ನು ನಂಬೋದಕ್ಕಿಂತ ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಯಾವ ರೀತಿಯಾದಂತಹ ಪ್ರಯೋಗಕ್ಕೆ ಒಳಪಡ್ತವೆ. ಈಗ ನೋಡಿರಿ, ಮೂರು ವಿಭಾಗದ ವಿದ್ಯಾರ್ಥಿಗಳನ್ನು ನಾವು ಗಮನಿಸಬೇಕು. ಮೊದಲನೆಯದ್ದು, ವಿಜ್ಞಾನದ ವಿದ್ಯಾರ್ಥಿಗೆ ಒಂದು ಹೂವನ್ನು ಕೊಟ್ಟು ಇದನ್ನು ನೀನು ಏನು ಮಾಡ್ತೀಯಾ ಸಂಶೋಧನೆಯಲ್ಲಿ ಅಂತ ಕೇಳಿದರೆ, ಆತ ಅದರಲ್ಲಿರ್ತಕ್ಕಂತಹ ವೈಜ್ಞಾನಿಕ ಅಂಶಗಳನ್ನು, ಅದರ ಜೊತೆಗೆ ಅದರಲ್ಲಿ ಔಷಧೀಯ ವಿಚಾರಗಳನ್ನು, ಅದು ಯಾವ ರೀತಿಯಾಗಿ ಮನುಷ್ಯನಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ಆತ ಗುರುತಿಸಲು ಪ್ರಯತ್ನಿಸ್ತಾನಲ್ಲ. ಅದೇ ರೀತಿಯಾಗಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಕೈಯಲ್ಲಿ ಆ ಹೂವನ್ನು ಕೊಟ್ಟಾಗ ಆ ವಿದ್ಯಾರ್ಥಿ ಇದು ಎಷ್ಟು ರೇಟಿಗೆ ಮಾರ್ಬೋದು, ನಾನು ಮಾರಿದರೆ ನನಗೆ ಲಾಭಾಂಶ ಇದೆ ಅನ್ನೋದನ್ನು ಕೂಡ ಆತ ಗುರುತಿಸ್ಕೊಳ್ತಾನೆ. ಅದೇ ಕಲಾ ವಿಭಾಗದ ವಿದ್ಯಾರ್ಥಿಗಳ ಹತ್ರ ಕೊಟ್ಟರೆ ಅದರ ಸೌಂದರ್ಯ, ಅದರ ಸುವಾಸನೆ, ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ರಸದ ಕಲ್ಪನೆಯನ್ನು ತಂದೊಡ್ತಕ್ಕಂಥದ್ದು, ಸೌಂದರ್ಯದ ಕಲ್ಪನೆಯನ್ನು ತಂದೊಡ್ತಕ್ಕಂಥ ಕಾರ್ಯಗಳು ಈ ಸಂಶೋಧನೆಯಲ್ಲಿ ಯಾವ ರೀತಿ ಆಗ್ತಾವಲ್ಲ, ಅಲ್ಲಿ ಅನೇಕ ಪ್ರಶ್ನೆಗಳು ಬರ್ತವೆ, ಸಮಸ್ಯೆಗಳಿದ್ದಾವೆ, ಪರಿಹಾರಗಳನ್ನು ನಾವು ಕಂಡುಕೊಳ್ಬೇಕಾಗುತ್ತೆ. ಈ ಮೂರು ವಿದ್ಯಾರ್ಥಿಗಳು ವಿಭಿನ್ನ ರೀತಿಯಲ್ಲಿ ಸಂಶೋಧನೆ ಮಾಡಿದರೆ ಅಲ್ಲಿ ಒಂದೊಂದು ಥರದ ವಿಚಾರಗಳು ಕೂಡ ರೂಪುಗೊಳ್ತಾವಲ್ಲ, ಅಲ್ಲಿ ಹಲವು ರೀತಿಯಾದಂಥ ಪ್ರಶ್ನೆಗಳು ಕೂಡ ಬಂದರೂ ಬರ್ಬೋದು.
ಇನ್ನು ಸತ್ಯದ ಅನ್ವೇಷಣೆಯ ಕಡೆ ಹೋಗಬೇಕು. ಅದು ಏನೇ ಇರಲಿ, ನಾವು ಸತ್ಯದ ಕಡೆ ಹೋಗಬೇಕು. ಸತ್ಯ ಏನು ಹೇಳುತ್ತೆ, ಅದರ ವಿಚಾರಗಳು ಯಾವ ರೀತಿಯಾಗಿ ಬರ್ತವೆ, ಅದರ ಅನ್ವೇಷಣೆ ಮಾಡಬೇಕು. ಸತ್ಯದ ಸಾಕ್ಷಾತ್ಕಾರದ ಕಡೆ ಹೋದೀವಿ ಅಂತಂದರೆ ಅದು ಸಂಶೋಧನೆ ಅನ್ನೋದು ಕೂಡ ಪ್ರತಿಫಲ ಆಗುತ್ತೆ. ಅದರ ಬಗ್ಗೆ ನಮಗೆ ಹೆಚ್ಚಿನ ಜ್ಞಾನ ಸಿಗುತ್ತೆ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಡಾಕ್ಟರ್ ಎಂ ಕಲ್ ಚಿದಾನಂದ ಮೂರ್ತಿ ಅವರು ಕೂಡ ಹೇಳ್ತಕ್ಕಂಥ ಸಂಶೋಧನೆ ಅನ್ನೋದು ಒಂದು ಜ್ಞಾನದ ದಿಗಂತವನ್ನು ವಿಸ್ತಾರ ಮಾಡ್ತಕ್ಕಂಥ ಕಾರ್ಯ ಅಂತಂದರೆ ಜ್ಞಾನವನ್ನು ಹೆಚ್ಚಿಸುತ್ತೆ, ಜ್ಞಾನದ ಹೊಸ ಹೊಸ ಆಯಾಮಗಳನ್ನು ನಮಗೆ ತಂದುಕೊಡುತ್ತೆ. ಅಲ್ಲಿ ತೆರೆದು ತೋರ್ತಕ್ಕಂಥ ಕ್ರಿಯೆಗಳು ಒಟ್ಟಿನಲ್ಲಿ ವೈಜ್ಞಾನಿಕ ಸಂಶೋಧನೆ ಸತ್ಯ ಮತ್ತು ಸ್ಥಿರತೆ ಹಾಗೂ ಅತ್ಯುತ್ತಮವಾದ ಹೆಚ್ಚಿನ ನಿಷ್ಠೆಯನ್ನು ಬಯಸುತ್ತೆ ಅಂತಕ್ಕಂಥದ್ದು. ಇಲ್ಲಿ ಸ್ವರೂಪದಲ್ಲಿ ಒಂದಿಷ್ಟು ವಿಷಯಗಳನ್ನು, ನಾಲ್ಕು ವಿಷಯಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮೇಲ್ನೋಟಕ್ಕೆ ಬರ್ತಕ್ಕಂಥ ವಿಧಾನ, ಇವು ಮೇಲ್ನೋಟಕ್ಕೆ ಮಾತ್ರ ನಾವು ಗಮನಿಸಬೇಕು. ಒಂದು ಲಿಖಿತ ದಾಖಲೆಯ ಐತಿಹಾಸಿಕ ವಿವೇಚನೆ ಇರಬೇಕು. ಈಗ ಒಂದು ಸಂಶೋಧನೆ ಮಾಡೋಕೆ ಹೋದೀವಿ ಅಂತಂದರೆ ಆ ಲಿಖಿತ ಅನೇಕ ದಾಖಲೆಗಳು ನಮಗೆ ಸಿಗ್ತವೆ, ಶಾಸನಗಳು ಸಿಗ್ತವೆ, ಹಸ್ತ ಪ್ರತಿಗಳು ಸಿಗ್ತವೆ, ಯಾರೋ ಬರೆದಿಟ್ಟಂಥ ಅನೇಕ ಕೃತಿಗಳು ಸಿಗ್ತವೆ, ಅದಕ್ಕೆ ಸಂಬಂಧಿಸಿದಂಥ ಆ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂಥ ಅನೇಕ ದಾಖಲೆಗಳು ನಮಗೆ ದೊರೀತವೆ. ಅವುಗಳನ್ನು ನಾವು ಏನು ಮಾಡಬೇಕಾಗತ್ತೆ ಅಂತಂದರೆ ಕುತ್ ಕುತ್ಕೊಂಡು ಅಧ್ಯಯನ ಮಾಡಿ ಅದರ ಬಗ್ಗೆ ವಿವೇಚನೆ ಮಾಡಿದ್ದೀವಿ ಅಂತಂದರೆ ಅದರಲ್ಲಿ ಹಲವು ವಿಷಯಗಳನ್ನು ತಿಳ್ಕೊಳ್ಳೋಕೆ ಸಾಧ್ಯತೆ ಇದೆ. ಇದು ಒಂದನೇದು ಸ್ವರೂಪದಲ್ಲಿ ಬರ್ತಕ್ಕಂಥದ್ದು. ಎರಡನೇದು ಪ್ರಯೋಗಾತ್ಮಕ ವಿಧಾನ. ಯಾವುದೇ ಒಂದು ಸಂಶೋಧನೆಯನ್ನು ಮಾಡಬೇಕಾಗಿತ್ತು ಅಂತಂದರೆ ಅದನ್ನು ಪ್ರಯೋಗಕ್ಕೆ ಒಳಪಡಿಸಬೇಕು. ನಾನು ಇದಕ್ಕೆ ಮೂರು ವಿಭಾಗದ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಒಂದು ಉದಾಹರಣೆಯನ್ನು ಯಾವ ರೀತಿಯಾಗಿ ಕೊಟ್ಟೆಲ್ಲ, ಪ್ರತಿಯೊಂದು ಹಂತದಲ್ಲಿ ಸಂಶೋಧನೆ ಮಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅಥವಾ ಸಂಶೋಧಕ ಆ ಕ್ಷೇತ್ರಕ್ಕೆ ಹೋಗಿ ಇಲ್ಲೇ ಕುತ್ಕೊಂಡು ಅಧ್ಯಯನ ಮಾಡೋದಕ್ಕಿಂತ ಅಲ್ಲೇ ಹೋಗಿ ಅದರ ಬಗ್ಗೆ ಪ್ರಯೋಗಾತ್ಮಕವಾದಂಥ ಸಂಶೋಧನೆಯನ್ನು ಆತ ಮಾಡಬೇಕು. ಅದು ಯಾವ ಕಾಲಘಟ್ಟದಲ್ಲಿದೆ, ಯಾವ ರಾಜರ ಕಾಲದಲ್ಲಿತ್ತು, ಅಥವಾ ಆ ಕಾಲಘಟ್ಟಕ್ಕೆ ಯಾವ ರೀತಿಯಾದಂಥ ಮಹತ್ವವನ್ನು ಕೊಡ್ತಿದ್ರು, ಯಾವುದೇ ರೀತಿಯಾದಂಥ ವೈಜ್ಞಾನಿಕವಾಗಲಿ, ಸಾಮಾಜಿಕವಾಗಲಿ, ಸಾಹಿತ್ಯಿಕವಾಗಲಿ ಅವುಗಳನ್ನೆಲ್ಲ ನಾವು ಒಂದಿಷ್ಟು ಪ್ರಯೋಗಕ್ಕೊಳಪಡಿಸಿ ಆ ವಿವೇಚನೆ ಅಡಿಯಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ ಅನ್ನೋದು. ಇನ್ನು ವಿವರಣಾತ್ಮಕ ವಿವೇಚನೆ ಬರುತ್ತೆ. ನಾವು ಯಾವುದನ್ನು ಸಂಕ್ಷಿಪ್ತವಾಗಿ ತೆಗೆದುಕೊಳ್ತೀವಲ್ಲ ಅಲ್ಲಿ ಆ ಸಂಶೋಧನೆ ಪರಿಪೂರ್ಣಗೊಳ್ಳೋದಿಲ್ಲ ಅಂತ. ನಾವು ಏನು ಮಾಡಬೇಕಾಗತ್ತೆ, ವಿವರಣಾತ್ಮಕವಾದಂತಹ ಸಂಶೋಧನೆ ಅಡೆಗೆ ಹೋಗಬೇಕಾಗತ್ತೆ. ಒಂದನ್ನು ಓದೋದಕ್ಕಿಂತ ಹಲವು ಅದಕ್ಕೆ ಸಂಬಂಧಿಸಿದಂಥ ವಿಷಯಗಳನ್ನು ತೆಗೆದುಕೊಂಡು ಅಧ್ಯಯನ ಮಾಡಿದ್ದೀವಿ ಅಂತಂದರೆ ಅದು ಅಧ್ಯಯನ ಪರಿಪೂರ್ಣಗೊಳ್ಳುತ್ತೆ, ಅದರ ಪ್ರಭಾವ ನಮ್ಮ ಮೇಲಾಗುತ್ತೆ. ಅದು ಇವತ್ತಿನ ದಿನಮಾನದ ಪ್ರಚಲಿತ ಸಂಬಂಧಿಸಿದಂತೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನೋದನ್ನು ಪರಿಪೂರ್ಣ ನಮ್ಗೆ ತಿಳಿಸ್ಕೊಡೋಕ್ಕೂ ಕೂಡ ಸಾಧ್ಯತೆ ಆಗುತ್ತೆ ಅಂತಕ್ಕಂಥ ಆ ವಿವೇಚನೆಯನ್ನು ಇಟ್ಕೊಂಡು ನಾವಿಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಇನ್ನು ಕ್ಷೇತ್ರ ಕಾರ್ಯವಿಧಾನ ಬಹಳ ಮಹತ್ವದ್ದಿದು. ಫೀಲ್ಡ್ ಸ್ಟಡಿ ಅಂತ ಕರಿತೀವಿ ನಾವು. ಫೀಲ್ಡ್ ವಿಸಿಟ್ ಅಂತ ಯಾವ ರೀತಿಯಾಗಿ ಮಾಡ್ತೀವಲ್ಲ, ನಾವು ಕ್ಷೇತ್ರ ಕಾರ್ಯ ಅಧ್ಯಯನದಲ್ಲಿ ನಾವು ತೆಗೆದುಕೊಳ್ಬೇಕಾದಂಥ ಅನೇಕ ವಿಚಾರಗಳನ್ನು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ನಾವಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಆ ಊರಿನ ಬಗ್ಗೆ, ಅಲ್ಲಿ ಹೋಗ್ಲಕ್ಕ ಬಸ್ ಇದೆಯೋ ಇಲ್ಲೋ, ಅಲ್ಲಿ ನೀರಿನ ವ್ಯವಸ್ಥೆ ಇದೆಯೋ ಇಲ್ಲೋ, ಇಳ್ಕೊಳ್ಳೋಕೆ ವ್ಯವಸ್ಥೆ ಇದೆ ಇಲ್ಲೋ, ಅದ್ರ ಇದಕ್ಕೆ ಸಂಬಂಧಿಸಿದಂಥ ವಿಷಯವನ್ನು ಹೇಳ್ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ನಮ್ಮ ಜೊತೆ ಒಬ್ಬರ ಸಹಾಯಕರನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಟೆಲಿಫೋನ್, ವಿಡಿಯೋ, ಫೋಟೋಗಳನ್ನು ಮಾಡ್ಕೊಳ್ಳೋಕೆ ಅನುಕೂಲತೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಯಾವುದೇ ವಿಷಯಗಳನ್ನು ಕೇಳಬೇಕು ಅನ್ನುವಂಥ ಮೂಲ ಪ್ರಶ್ನೆಗಳನ್ನು ತಯಾರಿಸ್ಕೊಂಡು ಹೋಗ್ತಕ್ಕಂಥದ್ದು. ಒಟ್ಟು ಇಲ್ಲಿ ನಾವು ಏನು ಮಾಡಬೇಕಾಗತ್ತೆ ಅಂತಂದರೆ ಕ್ಷೇತ್ರ ಕಾರ್ಯವಿಧಾನ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಇದು ಕೂಡ ಒಂದು ಸ್ವರೂಪದಲ್ಲಿ ಬರ್ತಕ್ಕಂಥದ್ದೇ ಅನ್ನೋದು. ಇನ್ನು ಕೆಲವು ವರ್ಣಾತ್ಮಕ ಸಂಶೋಧನೆ ಬರುತ್ತೆ, ಅದ್ರ ಜೊತೆಗೆ ಪರೀಕ್ಷಣಾರ್ಥಕ ಸಂಶೋಧನೆ ಮಾಡ್ತಕ್ಕಂಥದ್ದು, ವಿಷಯಗಳ ವೈಜ್ಞಾನಿಕ ರೀತಿಯಲ್ಲಿ ವರ್ಗೀಕರಣ ಮಾಡಿಕೊಂಡು ಅದರ ವಿಶ್ಲೇಷಣೆಯನ್ನು, ಸಾಮಗ್ರಿಗಳನ್ನು ಪರಿಶೋಧನೆ ಮಾಡ್ತಕ್ಕಂಥದ್ದು, ಪ್ರಯೋಗಾತ್ಮಕ ಸಂಶೋಧನೆಯನ್ನು ಈ ರೀತಿಯಾಗಿ ನಾವೊಂದಿಷ್ಟು ವಿಭಜನೆಯನ್ನಾಗಿ ಮಾಡಿಕೊಂಡು ಅಧ್ಯಯನ ಮಾಡಬೇಕಾಗತ್ತೆ. ನಾನು ಮೊದಲೇ ಹೇಳಿದೆ, ಈ ಸ್ವರೂಪದಲ್ಲಿ ಬರ್ತಕ್ಕಂಥದ್ದು ಮೊದಲನೇದು ಯಾವುದು ಅಂತಂದರೆ ಲಿಖಿತ ದಾಖಲೆಯ ಐತಿಹಾಸಿಕ ವಿವೇಚನೆ, ಎರಡನೇದು ಪ್ರಯೋಗಾತ್ಮಕ ವಿಧಾನ, ಮೂರನೇದು ವಿವರಣಾತ್ಮಕ ವಿವೇಚನೆ, ನಾಲ್ಕನೇದು ಕ್ಷೇತ್ರ ಕಾರ್ಯ ವಿಧಾನ. ಇವುಗಳನ್ನು ಮೊದಲು ನಾವು ನೆನಪಿಟ್ಕೊಂಡು, ಈಗಾಗಲೇ ಇವುಗಳ ಬಗ್ಗೆ ಲಿಖಿತ ದಾಖಲೆಗಳು ಯಾವ ರೀತಿಯಾಗಿರಬೇಕು ಅನ್ನೋದನ್ನು ಹೇಳಿದ್ದೇ ಇದೆ. ಪ್ರಯೋಗಾತ್ಮಕ ವಿಧಾನ ಯಾವ ರೀತಿಯಾಗಿ ಪ್ರಯೋಗಕ್ಕೆ ಒಳಪಡಿಸಬೇಕು ಅನ್ನೋದನ್ನು ಕೂಡ ನಾವು ನೋಡಿರ್ತೀವಿ. ವಿವೇ ವಿವರಣಾತ್ಮಕ ವಿವೇಚನೆಯನ್ನು ಕೂಡ ಅಧ್ಯಯನ ಮಾಡೇ ಇರ್ತೀವಿ. ಇವುಗಳನ್ನೆಲ್ಲ ಅಧ್ಯಯನ ಮಾಡಿದ ನಂತರ ಇಲ್ಲಿ ಸಮಸ್ಯೆಗಳನ್ನು ಅನುಸರಿಸಿ ಆ ವಿಧಾನಗಳನ್ನು ಯಾವ ರೀತಿಯಾಗಿ ನಾವು ಆ ಸಮಸ್ಯೆಗಳಿಗೆ ಸರಿದೂಗಿಸಿಕೊಳ್ಬೇಕು ಅನ್ನೋದನ್ನು ಕೂಡ ಒಂದಿಷ್ಟು ಚರ್ಚೆ ಮಾಡಬೇಕಾಗತ್ತೆ. ಭಾಷಾ ವಿಜ್ಞಾನಕ್ಕೆ ಸಂಬಂಧಿಸಿದ್ದು ಸಾಹಿತ್ಯ ಆಗಲಿ, ಇತಿಹಾಸ ಆಗಲಿ, ತತ್ವಶಾಸ್ತ್ರ ಆಗಲಿ, ಇವುಗಳ ಸಮಸ್ಯೆ ಸಂಬಂಧಿಸಿದಂತೆ ಮೊದಲ ವಿಧಾನವನ್ನು ಅನುಸರಿಸಬೇಕಾಗತ್ತೆ. ಅಂದರೆ ಲಿಖಿತ ದಾಖಲೆಯ ಐತಿಹಾಸಿಕತೆಯ ಬಗ್ಗೆ ಒಂದಿಷ್ಟು ನಾವು ತಿಳಿದುಕೊಳ್ಬೇಕಾಗತ್ತೆ. ನಂತರ ಪ್ರಯೋಗಶಾಲೆಯಲ್ಲಿ ನಡ ನಡೆಯಬಹುದಾದಂಥ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆ ಸಮಸ್ಯೆಗಳೇನಿದಾವೆ, ಆ ಸಂಶೋಧನೆಯಲ್ಲಿ ಬಹುತೇಕ ಪ್ರಯೋಗಗಳು ಅಥವಾ ಆ ಪರೀಕ್ಷಾ ಆ ಪರೀಕ್ಷೆಯನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಅನುಸರಿಸ್ತಕ್ಕಂತಹ ವಿಧಾನ ಪ್ರಯೋಗಾತ್ಮಕ ವಿಧಾನದಲ್ಲಿ ನಾವು ಕಂಡುಕೊಳ್ಬೇಕಾಗತ್ತೆ. ಭಾಷಾ ವಿಜ್ಞಾನಕ್ಕೆ ಒಳಪ ಒಳಗೊಂಡಂತೆ, ಅರ್ಥಶಾಸ್ತ್ರಕ್ಕೆ ಒಳಗೊಂಡಂತೆ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಮುಂತಾದಂತಹ ಮಾನವೀಯಕ ವಿಜ್ಞಾನ ನಡೆದಂತಹ ಸಂಶೋಧನೆಯಲ್ಲಿ ಮೂರು ಮತ್ತು ನಾಲ್ಕನೆಯ ವಿಧಾನಗಳನ್ನು ಅನುಸರಿಸಬೇಕಾಗತ್ತೆ. ಅಂದರೆ ವಿವರಣಾತ್ಮಕ ಮತ್ತು ಕ್ಷೇತ್ರ ಕಾರ್ಯ ವಿಧಾನವನ್ನು ನಾವು ಇಲ್ಲಿ ಅನು ಅನು ಅನುಸರಿಸಿದ್ದೀವಿ ಅಂತಂದರೆ ನಮಗೆ ಅದು ಸರಳೀಕರಣಗೊಳ್ಳುತ್ತೆ, ಸರಳವಾಗಿ ತಿಳ್ಕೊಳ್ಳೋಕೆ ಸಾಧ್ಯತೆ. ಇವುಗಳೆಲ್ಲ ಸೇರಿಸಿ ಕೆಲವೊಂದು ಎರಡು ರೀತಿಯಾಗಿ ವಿಂಗಡಿಸ್ತಕ್ಕಂಥದ್ದು ಕೂಡ ಇದೆ. ಒಂದು ಪ್ರಯೋಗಾತ್ಮಕ ವಿಧಾನ, ಇನ್ನೊಂದು ವಿಶ್ಲೇಷಣಾತ್ಮಕ ವಿಧಾನ. ಇಲ್ಲಿ ಪ್ರಯೋಗಾತ್ಮಕ ವಿಧಾನದಲ್ಲಿ ವೈಜ್ಞಾನಿಕ ಕ್ಷೇತ್ರಕ್ಕೆ ಹೆಚ್ಚು ಬಳಕೆಯಲ್ಲಿ ಆಗ್ತಕ್ಕಂಥದ್ದು. ಆಯ್ದುಕೊಂಡ ಸಮಸ್ಯೆ ಕುರಿತು ಹಿಂದೆ ನಡೆಸಿದಂತಹ, ಮುಂದೆ ನಡೆಯುವಂಥ ಪ್ರಯೋಗಗಳ ರೀತಿ ವಿಧಾನ ಯಾವ ರೀತಿಯಾಗಿ ಬರ್ತವೆ, ಅವುಗಳನ್ನು ಯಾವ ರೀತಿಯಾಗಿ ಸ್ಪಷ್ಟೀಕರಿಸಿಕೊಳ್ಬೇಕು, ಅದರ ಚಿತ್ರಣವನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಅದಕ್ಕೆ ಯಾವ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ, ಅವುಗಳನ್ನು ಯಾವ ರೀತಿಯಾಗಿ ಪರಿಹರಿಸಿಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ಕೂಡ ನಾವು ಕಂಡುಕೊಳ್ಳೋಕೆ ಸಾಧ್ಯತೆ ಇದೆ. ಇನ್ನು ವಿಶ್ಲೇಷಣಾತ್ಮಕ ವಿಧಾನಕ್ಕೆ ಸಂಬಂಧಿಸಿದಂತೆ ಇದು ಹೆಚ್ಚು ಸಾಹಿತ್ಯಕ್ಕೆ ಮೀಸಲಾಗಿರ್ತಕ್ಕಂಥದ್ದು. ಸಾಮಗ್ರಿ ಕೆಲವೊಂದು ದೊರೀತಕ್ಕಂಥದ್ದು ಆಗೋದಿಲ್ಲ, ಇಲ್ಲಿ ಸಮಸ್ಯೆಗಳಾಗ್ತವೆ, ನಿಖರವಾದಂಥ ಉತ್ತರ ಸಿಗೋದಿಲ್ಲ, ಕಂಡುಕೊಳ್ಳೋಕೆ ಸಾಧ್ಯತೆ ಆಗೋದಿಲ್ಲ. ಏಕೆಂದರೆ ಮೊದಲಿಗೆ ಇದರಲ್ಲಿ ಖಚಿತತೆ ಇರೋದಿಲ್ಲ, ಇದು ಹೀಗೆ ರೀತಿಯಾಗಿರುತ್ತೆ, ಅಲ್ಲಿ ಒಂದಿಷ್ಟು ವೈಭವೀಕರಿಸಿರ್ತಾರೆ, ರಸಪ್ರಜ್ಞೆಯನ್ನು ಕೊಟ್ಟಿರ್ತಾರೆ, ಅದು ಇದೇ ರೀತಿಯಾಗಿ ಬಂದಿರುತ್ತೆ ಅಂತಕ್ಕಂಥ ಹಲವು ವಿಚಾರಗಳನ್ನು ಕೂಡ ಕೊಡ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತೀವಿ. ಹಾಗೆ ಇಲ್ಲಿ ಇದ್ರ ವ್ಯಾಪ್ತಿ ಯಾವ ರೀತಿಯಾಗಿದೆ ಅಂತಂದರೆ, ಹೊಸ ವಸ್ತುಗಳನ್ನು ಸೃಷ್ಟಿಸೋದ್ರಿಂದ ಹಿಡಿದು ಈಗಿರ್ತಕ್ಕಂತಹ ವಸ್ತುಗಳ ಗುಣಲಕ್ಷಣಗಳನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು ಕೂಡ ಈ ವ್ಯಾಪ್ತಿಯಲ್ಲಿ ಹರಡಿದೆ. ಇದನ್ನು ಕನ್ನಡದಲ್ಲಿ ಇಡಿಯಾಗಿ ನಾವು ಏನಂತ ಕರಿತೀವಿ? ಸಂಶೋಧನೆ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಇದಕ್ಕೆ ಇನ್ವೆನ್ಷನ್ ಅಂತ ಕರೀತಾರೆ, ಡಿಸ್ಕವರಿ ಅಂತ ಕರೀತಾರೆ ಮತ್ತು ರಿಸರ್ಚ್ ಅಂತ ಹೇಳಿ ಕೂಡ ಕರೆಯೋಕ್ಕೆ ಸಾಧ್ಯತೆ ಇದೆ. ಇಲ್ಲಿ ಸಂಶೋಧನೆಯಲ್ಲಿ ಮೀ ಮೇಲಿನ ಮೂರು ಶಬ್ದಗಳ ಮೇಲೆ ಇಲ್ಲಿ ಪ್ರಯೋಗಕ್ಕೊಳಪಡುತ್ತೆ. ಇಲ್ಲಿ ಇನ್ವೆನ್ಷನ್ದಲ್ಲಿ ಬರ್ತಕ್ಕಂಥದ್ದು ಯುಕ್ತಿ ಬರುತ್ತೆ, ಹೊಸದನ್ನು ಶೋಧಿಸೋದು, ತೆಗೆಯೋದು, ಹರವು ಮಾಡೋದು, ಹೆಚ್ಚಿದ್ದನ್ನು ಇದ್ದದ್ದನ್ನು ಮತ್ತಷ್ಟು ಹೆಚ್ಚಿಗೆ ಗುರುತಿಸಿಕೊಂಡು ಅದನ್ನು ಕಲ್ಪಿಸೋದು, ಹುಟ್ಟಿಸೋದು, ರಚಿಸೋದು ಅಂತ ಕರಿತೀವಿ. ಇನ್ನು ಡಿಸ್ಕವರಿ ಅಂತಂದರೆ ಇಲ್ಲಿ ಮುಚ್ಚಳ ತೆಗೆಯೋದು, ಅಂದರೆ ಅದು ಇದ್ದದ್ದನ್ನು ಇದ್ದ ಹಾಗೆ ಇಡೋದಿಲ್ಲ, ಹೊಸದನ್ನು ತೆರೆದಿಡೋದು, ಮತ್ತೊಬ್ಬರಿಗೆ ತೋರಿಸುವುದು, ಬಯಲಿಗೆ ತರುವುದು, ಹುಲಿಬಿಸು ಅಂತ ಹೇಳಿ ಕರೀತಾರೆ. ಕಂಡುಕೊಳ್ಳು, ಹುಡುಕು, ಈ ರೀತಿಯಾಗಿ ತೆಗೆ, ಸಂಶೋಧನೆ ಮಾಡು, ಶೋಧನೆ ಮಾಡು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ಈ ಎರಡನೇ ಪ್ರಕಾರ ಕಾಣ್ತೀವಿ. ಇನ್ನು ರಿಸರ್ಚ್ ಅಂದರೆ ನಿಮ್ಗೆ ಗೊತ್ತೇ ಇದೆ, ಹುಡುಕೋದು, ಪರಿಶೋ ಪರಿಶೋಧನೆ ಮಾಡೋದು, ವಿಚಾರಣೆ ಮಾಡೋದು. ಒಟ್ಟಾರೆಯಾಗಿ ಇನ್ವೆನ್ಷನ್ ಒಂದು ಸೃಜನ ಕ್ರಿಯೆ ಆದರೆ ಅದು ಹೊಸ ವಸ್ತುಗಳ ಸೃಷ್ಟಿಗೆ ಉದಾಹರಣೆ ಟೆಲಿಫೋನ್, ರೇಡಿಯೋ, ಟಿ ವಿ ಮೊದಲಾದವುಗಳನ್ನು ಕೂಡ ನಾವು ಕನ್ನಡದಲ್ಲಿ ಆವಿಷ್ಕಾರ ಅಂತಲೂ ಕೂಡ ಕರಿತೀವಿ. ಯಾವ ರೀತಿಯಾಗಿ ಇಲ್ಲಿ ಎಲ್ಲಿದಿಲ್ಲ, ಎಲ್ಲಿಂದೋ ಆ ಧ್ವನಿ ಕೇಳಿಸ್ತಕ್ಕಂಥದ್ದು, ಎಲ್ಲಿಂದಲೂ ಕೂಡ ಆ ಚಿತ್ರಗಳು ಬರ್ತಕ್ಕಂಥವು, ಇವುಗಳನ್ನೆಲ್ಲ ಗುರುತಿಸಿಕೊಂಡು ಮಾಡ್ತಕ್ಕಂಥದ್ದು. ಡಿಸ್ಕವರಿ ಅಂದರೆ ಇದನ್ನು ಕಂಡುಹಿಡಿಯೋದು. ಉದಾಹರಣೆಗೆ ಅಮೇರಿಕಾ ಅಪೂರ್ವದಲ್ಲಿರ್ತಕ್ಕಂಥ ಒಂದು ಕೊಲಂಬಸ್ ಯಾವ ರೀತಿಯಾಗಿ ಅನ್ವೇಷಣೆ ಮಾಡ್ತಾನೆ, ಕಂಡುಹಿಡಿತಾನೆ, ವಸ್ತುಗಳನ್ನು ಗುರುತಿಸ್ಕ ಗುರುತಿಸ್ತಾನೆ. ಅದಕ್ಕೆ ಡಿಸ್ಕವರಿಯ ಪ್ರಕಾರ ರಿಸರ್ಚ್ ವ್ಯಾಖ್ಯೆ ಬರ್ತಕ್ಕಂಥದ್ದು. ಇನ್ವೆನ್ಷನ್ ಪ್ರಕಾರ ರಿಸರ್ಚ್ ಇದ್ದೇ ಇರುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಂಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಒಟ್ಟು ಪ್ರಕೃತಿಯಲ್ಲಿ ಸಂಶೋಧನೆ ಹೆಚ್ಚಾಗಿ ಇನ್ವೆನ್ಷನ್ಗೆ ಒಂದಿಷ್ಟು ಸಮೀಪವಾಗಿರ್ತಕ್ಕಂಥದ್ದು, ಹುಡುಕ್ತಕ್ಕಂಥದ್ದು ನಾವು ಮಾಡ್ತೀವಿ. ಕನ್ನಡದಲ್ಲಿ ಕವಿಗಳು ಸಂಶೋಧಿಸ್ತಕ್ಕಂಥ ಚಂಪು, ಮಹಾಕಾವ್ಯಗಳನ್ನು ಮೊದಲಾದ ಸಾಹಿತ್ಯ ಪ್ರಕಾರಗಳನ್ನು ಒಂದಿಷ್ಟು ಸಂಶೋಧಿಸಿ ಅಲ್ಲಿ ವಿನೂತನವಾದಂಥ ರಾಗ ಶೈಲಿ ಯಾವ ರೀತಿಯಾಗಿದೆ, ಚಿತ್ರಶೈಲಿ ಯಾವ ರೀತಿಯಾಗಿದೆ, ಇದು ಕಲಾ ವಿಭಾಗದ ಆರ್ಟ್ಸ್ ಫ್ಯಾಕಲ್ಟಿ ಆವಿಷ್ಕಾರ ಮಾಡ್ತಕ್ಕಂಥ ಸಂಶೋಧನೆ ಅಂತಲೂ ಕೂಡ ಕರಿತೀವಿ. ಶರಣರು ಸಂಶೋಧಿಸಿದಂಥ ಕಾಯಕ ದಾಸೋಹದ ಬಗ್ಗೆ ಸಂಶೋಧಿಸ್ತಕ್ಕಂಥದ್ದನ್ನು ಕೂಡ ಕಂಡುಕೊಳ್ತೀವಿ. ಮಾರ್ಕ್ಸ್ನ ಆರ್ಥಿಕ ಸಿದ್ಧಾಂತ, ಗಾಂಧೀಜಿಯವರ ಸತ್ಯಾಗ್ರಹಗಳು, ಸಮಾಜ ವಿಜ್ಞಾನದ ಕಾಲಗತಿಗಳನ್ನು ಪೂರ್ಣವಾಗಿ ತಿಳಿದುಕೊಳ್ಳೋಕೆ, ಅರ್ಥಪೂರ್ಣವಾಗಿ ನಾವು ಗುರುತಿಸ್ಕೊಳ್ಳೋಕೆ ಅಲ್ಲಿ ಸಾಧ್ಯತೆ ಇದೆ. ಅದಕ್ಕೆ ಅನ್ವೇಷಣಾತ್ಮಕ ಸಂಶೋಧನೆ ಎಂತಕ್ಕಂಥದ್ದು ಇತಿಹಾಸ ಮತ್ತು ಸಾಹಿತ್ಯ ಸಂಶೋಧನೆಗೆ ಹೆಚ್ಚಾಗಿ ನಡೀತಕ್ಕಂಥದ್ದು. ರಿಸರ್ಚ್ ಮಾದರಿಯಲ್ಲಿ ಇಲ್ಲಿ ವಸ್ತು ಅಥವಾ ಘಟನೆ ಯಾವುದೇ ಕಾರಣದಿಂದ ಮುಚ್ಚಿ ಹೋಗದಂತೆ, ಕಣ್ಮರೆಯಾಗದಂತೆ ಹುಡುಕಿ ತೆಗೆದು ಕೆಲಸ ನಡೀತಕ್ಕಂಥ ಡಿಸ್ಕವರಿ ಹೇಗೆ ಮಾಡುತ್ತಲ್ಲ, ಆ ವಸ್ತುವಿನ ಗುಣಲಕ್ಷಣಗಳನ್ನು ಕೂಡ ನಾವು ಕಂಡ್ಕೊಳ್ಳೋಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಒಟ್ಟು ಇಲ್ಲಿ ನಾವು ಏನು ತಿಳ್ಕೊಳ್ಬೇಕಾಗತ್ತೆ ಅಂತಂದರೆ, ಪ್ರಮುಖವಾಗಿ ಸ್ವರೂಪದಲ್ಲಿ ಬರ್ತಕ್ಕಂಥ ಲಿಖಿತ ದಾಖಲೆ ಐತಿಹಾಸಿಕ ವಿವೇಚನೆಯನ್ನು ತಿಳ್ಕೊಳ್ಳಿ. ಪ್ರಾಯೋಗಿಕಾತ್ಮಕ ವಿಧಾನಗಳು ಯಾವ ರೀತಿಯಾಗಿ ಬಂದಿದ್ದಾವೆ, ವಿವರಣಾತ್ಮಕ ವಿಧಾನಗಳು ಯಾವ ರೀತಿಯಾಗಿ ವಿವೇಚನೆಯಲ್ಲಿ ಬರ್ತವೆ, ಕ್ಷೇತ್ರ ಕಾರ್ಯದ ಅಧ್ಯಯನ ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಸ್ವರೂಪದಲ್ಲಿ ಅಧ್ಯಯನ ಮಾಡಿದರೆ, ವ್ಯಾಪ್ತಿಯಲ್ಲಿ ಡಿಸ್ಕವರಿ, ಇನ್ವೆನ್ಷನ್ ಮತ್ತು ರಿಸರ್ಚ್ ಬಗ್ಗೆ ಬರೆದ್ರೆ ಅದು ವ್ಯಾಪ್ತಿಯ ಬಗ್ಗೆ ಹೇಳುತ್ತೆ ಅನ್ನೋದು. ಅದರ ಉದ್ದೇಶ ಅನ್ಕ ನಾನು ಈಗಾಗಲೇ ಹೇಳಿಬಿಟ್ಟಿದ್ದೀನಿ. ಮನುಷ್ಯನ ಸುತ್ತಮುತ್ತಲಿನ ಜಗತ್ತಿನ ರಹಸ್ಯಮಯವಾದಂಥ ವಿಚಾರಗಳನ್ನು ತಿಳ್ಕೊಳ್ಬೇಕಾಗತ್ತೆ. ತತ್ವಜ್ಞಾನಿಗಳು ಮಾಡಿದಂಥ ಚಿಂತನೆಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಅದರ ಪರಿಣಾಮದಿಂದಲೇ ವೇದ, ಉಪನಿಷತ್ತು, ಗೀತೆ, ಪುರಾಣ, ಧರ್ಮಶಾಸ್ತ್ರಕ್ಕೆ, ಮಹಾಕಾವ್ಯದ ಬಗ್ಗೆ ಇತ್ಯಾದಿ ಕೃತಿಗಳನ್ನು ಕೂಡ ನಾವು ಓದಿದರೆ, ಅವುಗಳ ಬಗ್ಗೆ ಪರಿಪೂರ್ಣ ತಿಳ್ಕೊಂಡ್ರೆ ಅಲ್ಲಿ ಧರ್ಮ, ಸಂಸ್ಕೃತಿ, ರಾಷ್ಟ್ರೀಯತೆ, ರಾಜನೀತಿ, ಸಮಾಜ ನೀತಿ, ಅರ್ಥನೀತಿ, ಪುರುಷಾರ್ಥ ವಿವೇಚನೆಗಳ ಬಗ್ಗೆ ಆವಿಷ್ಕಾರ ಮಾಡೋಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ಆ ಉದ್ದೇಶದಲ್ಲಿ ತಿಳ್ಕೊಂಡಿವಿ ಅಂತಂದರೆ ಇಷ್ಟನ್ನು ನೀವು ಈ ಪ್ರಶ್ನೆಯನ್ನು ಕೇಳಿದರೆ ಬರೆದರೆ ಇದು ಸರಿ ಹೋಗುತ್ತೆ ಅಂತಕ್ಕಂಥದ್ದು.